ದೀಪಾವಳಿ ಪರ್ವವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತೀವಿ. ಧನತ್ರಯೋದಶ್, ಧನ ಅಂದ್ರೆ ಸಂಪತ್ತಿ, ಲಕ್ಷ್ಮಿ ಅಂತರಂಗ ಬಹಿರಂಗ ಲಕ್ಷ್ಮಿ ಅನಂತ. ಇವತ್ತು ಲಕ್ಷ್ಮಿ ಪೂಜಾ ಮಾಡೋ ಪದ್ಧತಿ ಐತಿ ನೋಡು, ನಮ್ ಧರ್ಮದಾಗ ಐತಿ. ಯಾವ ಲಕ್ಷ್ಮಿ? ಮೋಕ್ಷ ಲಕ್ಷ್ಮಿ ಪೂಜಾ ಮಾಡ್ಬೇಕು, ಸಮವಶರಣ ಲಕ್ಷ್ಮಿ ಪೂಜಾ ಮಾಡ್ಬೇಕು. ದೇವಶಾಸ್ತ್ರ ಗುರು ಫೋಟೋ ಇಟ್ಟ ಅದ್ರ ಮುಂದೊಂದು ಶಾಸ್ತ್ರ ಸ್ಥಾಪನಾ ಮಾಡಿ, ಅದ್ರ ಮುಂದೊಂದು ಕಳಸ್ ಇಟ್ಟ, ಅದ್ರ ಮುಂದೊಂದು ಸಣ್ಣ ದೀಪ ಹಚ್ಚಿ ಅರ್ಗ್ಯಾ ಕೊಟ್ಟ ಮಹಾವೀರ್ ಭಗವಾನ್ ಪೂಜಾ, ಗೌತಮ್ ಸ್ವಾಮಿ ಪೂಜಾ ಅವತ್ತು ಮಾಡ್ರಿ ಅಂದ್ರೆ ನಿಮ್ಮ ಮನ್ಯಾಗ ಎಂದೂ ಸಂಪತ್ತಿ ಕೊರತೆ ಆಗೋದಿಲ್ಲ. ಲಕ್ಷ್ಮಿ ನಿಮ್ಮ ಮನ್ಯಾಗ ದಾಸಿಯಾಗಿ ಬೀಳ್ತಾಳ, ಅಷ್ಟು ಸಂಪತ್ತಿ ಬರ್ತದೆ. ಹೆಂಗ ಗಿಡ ಹಚ್ಚೋದ್ರಿಂದ ಆ ಗಿಡ ನಮಗ ಹಣ್ಣು ಕೊಡ್ತದ, ಮೂರ್ ಮೂರು ಪೀಡಿ ಐದೈದು ಪೀಡಿ ತಕ ಹಣ್ಣು ಕೊಡ್ತದ. ಹಂಗ ಈ ಒಂದು ಮನುಷ್ಯ ಭವದಾಗ ನೀವು ಧರ್ಮಮಯ ಜೀವನ ತೆಗೆದ್ರಿಂದ ಮುಂದಿನ ನೂರು ಭವ ಧರ್ಮಮಯ ಆಗ್ತಾವ ಅಂತ ಶಕ್ತಿ ನೀವು ಮಾಡಿರ್ತಕ್ಕಂಥ ಧರ್ಮದಾಗೈತಿ. ಕಲ್ಪನಾ ಮಾಡ್ಕೊಳ್ರಿ, ಮನಿಗೆ ಹೋಗಿ ಮುಡ್ತಿಲ್ಲೋ ಗ್ಯಾರಂಟಿ ಇಲ್ಲ ನಮ್ದ ನಿಮ್ಮದ. ಆಯು ಕರ್ಮ ಯಾವಾಗ ತೀರ್ತೈತಿ ಗೊತ್ತಿಲ್ಲ, ತೀರುಕ್ಕಿಂತ ಮೊದಲ. ಅದಕ್ಕೆ ಆಚಾರ್ಯ ಭಗವಾನ್ ವಿದ್ಯಾಸಾಗರ್ ಹೇಳ್ರು, ಸಾಂಜಿ ಹೋನೆ ಸೆ ಪಹಲೆ ದೀಪ ಜಲಾವೋ, ಹೊತ್ತು ಮುಳುಗುವ ಮುಂಚೆ ದೀಪ ಹಚ್ಚುದು ನಮ್ಮ ಭಾರತೀಯ ಸಂಸ್ಕೃತಿ. ಹಿಂದಕ್ಕೆ ಅಜ್ಜಿಗಳು ಹೇಳ್ತೀರಿ ಹಿರಿಯಾರ ಮನ್ಯಾಗ, ಏ ಮೂರ್ ಸಂಜಿಲೆ ಬಾಗಲ ಹಾಕಬಾರ್ದು, ಬಾಗಲ ತೆರಿ. ಹಿಂದ್ ಹಿರಿಯಾರ ಅಂತೀರಿ, ಈಗಿಲ್ಲ ಬಾಗಲ ಹಾಕೋಕ್ ಕುಂಡಿರ್ತಾವ, ಹೊರಗೆ ಬರಿತಾವ ನಾಯಿಗಳಿವೆ ಎಚ್ಚರಿಕೆ. ಮೊದಲು ಎಷ್ಟ್ ಚಂದ ಬರಿತೀರಿ, ಮಾತೃ ದೇವೋಭವ, ಪಿತೃ ದೇವೋಭವ, ಆಚಾರ್ಯೋ ದೇವೋಭವ, ಅತಿಥಿ ದೇವೋಭವ. ನಮ್ಮ ಸಂಸ್ಕೃತಿ ಇತ್ತು ಸುಸ್ವಾಗತಂ, ಇಂಗ್ಲಿಷ್ನ್ಯಾಗ welcome ಅಂತ ಬರ್ದ್ರು, ಅದು ಬತ್ ಅದೆಲ್ಲ ಹೋತ. ಈಗ ನಾಯಿಗಳಿವೆ ಎಚ್ಚರಿಕೆ, ಯಾಕಂದ್ರೆ ಒಳಗಿದ್ದದೆಲ್ಲ ನಾಯಿಗಳಾಗ್ಯಾವ, ಯಾರನ್ನೂ ಸೇರಂಗಿಲ್ಲ ಮತ್ ನಾಯಿಗಳಲ್ಲ. ಅದು ನಮ್ಮ ಭಾರತೀಯ ಸಂಸ್ಕೃತಿ ಅಲ್ಲ. ನಮ್ಮ ಸಂಸ್ಕೃತಿ ಒಳಗ ಮಣಿ ತರದಿರ್ಬೇಕು, ಬಂದವ್ರು ಜೈ ಜಿನೇಂದ್ರ ಅನ್ಬೇಕು. ಯಾವ ಮನ್ಯಾಗ ಅತಿಥಿಗಳ ಸ್ವಾಗತ ಸತ್ಕಾರ ಆಗ್ತತಿ, ಮನ್ಯಾಗ ದೇವತೆಗಳು ವಾಸ ಮಾಡ್ತಾರು ಅಂತ ಹೇಳಾರು. ಇದು ನಮ್ಮ ಸಂಸ್ಕೃತಿ. ಅದಕ್ಕೆ ನಮ್ಮ ಅಜ್ಜಿಗಳು ಹಿರಿಯಾರ ಅಂತಿದ್ರು ಹಿಂದಕ, ಹೊತ್ತು ಮುಳುಗಿ ಬಾಗಲ ಹಾಕಬಾರ್, ಬಾಗಲ ತರಿ ಅಟ್ಟ ಅನ್ಲಿಲ್ಲ, ಹೊತ್ತು ಮುಳುಗಿ ದೀಪ ಹಚ್ಚ, ಬಾಗಲ ತರಿ ದೀಪ ಹಚ್ಚು ಅಂತ ನಮ್ಮ ಹಿರಿಯಾರು ಹೇಳ್ತಿದ್ರು. ಅದು ಪವಿತ್ರ ಮಂಗಲ. ಇವತ್ತು ಹೊತ್ತು ಮುಳಿತಾರೆ, ಏ ಬಾಗಲ ಮುಚ್ಚ ಟಿವಿ ಹಚ್ಚ, ಜಿನ್ಪಾಲ್ ಪಾಟೀಲ್ ಬಾಗಲ ಮುಚ್ಚ ಟಿವಿ ಹಚ್ಚ. ಪಾಶ್ಚಿಮಾತ್ಯ ಸಂಸ್ಕೃತಿ ನಾವು ಮರಿ ಹೋಗಿವಿ. ಆದ್ರೆ ಮಹಾವೀರ್ ಭಗವಾನ್ರ ಈ ಜಗತ್ತು ಇಂಥ ಸಂದೇಶ ಕೊಟ್ಟು ಹೋಗ್ಯಾರು. ಯಾವ ದಿವಸ ಅವ್ರು ಮೋಕ್ಷಕ್ಕೆ ಹೋದ್ರು, ಅದ ದಿವಸ ತಮ್ಮ ಪ್ರಥಮ ಶಿಷ್ಯ ಗೌತಮ ಸ್ವಾಮಿಗಳಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಗುವಂತ ಪರಮ ಸೌಭಾಗ್ಯ. ಒಂದು ದೀಪ ಹೋತು, ಮತ್ತೊಂದು ದೀಪ ಹಚ್ಚಿತನಂತೆ. ದೀಪದಿಂದ ದೀಪವ ಹಚ್ಚಬೇಕು ಮಾನವ. ಮುಂದಿನ ವಾಕ್ಯ ಹೇಳ್ರಿ.
ಆ ಪ್ರೀತಿಯಿಂದ ಪ್ರೀತಿ ಹಂಚಲು. ಪ್ರವಚನ ಹೇಳಬೇಡ, ಅದಕ್ಕ ಕೂತದಿ ಹೇಳ್ರಿ. ಗೋಶಾಲದ ಪ್ರಥಮ ಪ್ರವಚನ ಒಂದು ಭಕ್ತಿ ಮಾಡೋನು ಮೊದಲು. ಆಕಳುಗಳು ಹೆಂಗ್ ನಿಂತಾವ್ ನೋಡ್ರಿ, ಶಾಂತ. ಅವತ್ರದ್ದು ಭಾಗ್ಯ ಐತಿ. ಎಲ್ಲೆಲ್ಲಿದ್ದು ಯಾರ್ಯಾರ ಮನ್ಯಾಗಿದ್ದು ಆಮೇಲೆ ಭದ್ರಗಿರಿಯಾಗ ಬಂದು ಗುರುಗಳು ಪಾದ ಮೂಲದ ಬಂದು ಬಿದ್ದಾವ ಅಂದ್ರ ಅವತ್ರ ದಟ್ಟ ಪುಣ್ಯ ಇರ್ಬೇಕು ಹೇಳ್ರಿ. ನಾ ತಂದ ದಿವಸ ಸಾಮಾಯ ಕೂತೀನಿ ಮನಿ ಮ್ಯಾಗ ಕಟ್ನಿ ಕುಟಿಯಾದಾಗ ರಾತ್ರಿ ಅವು ತಮ್ಗೆ ವಯಾವೃತ್ತಿನ ಮಾಡಿಬಿಟ್ಟವು. ಬ್ಯಾತಕ ನನ್ನ ನೆಕ್ಕ್ಯಾವ ಒಟ್ಟ ನೆಕ್ಕೋದ ನೆಕ್ಕೋದು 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 ವಯಾವೃತ್ತಿ. ನೀವು ಆಟ ಸನೇಕ್ ನಂತಕ್ಕೆ ಇವಾಗ ಬಂದಿಲ್ಲ, ನಮ್ಮ ಶ್ರಾವಕರ ಸಹಿತ ಆಟ ಸನೇಕ್ ಬಂದಿಲ್ಲ. ಆಟ ನನ್ನ ಪ್ರೀತಿಯಲ್ಲ ನನ್ನ ಸನೇಕ್ ಬಂದವು ಸೇವಾ ಮಾಡ್ಯಾವ ಅಂದ್ರ ಎಟ್ಟ ಬಹುದಾ ಪುಣ್ಯ ಮಾಡಿದ್ದು ಆ ಜೀವ ಅಂತಕ್ಕಂಥದ್ದು. ವಾತ್ಸಲ್ಯ, ಪ್ರಾಣಿಗಳ ಮೇಲೆ ವಾತ್ಸಲ್ಯ ಗುಣ ಪ್ರಕಟ ಆಯ್ತಂದ್ರ ನಿಮ್ಮ ಆತ್ಮನ ಪರಮಾತ್ಮ ಆಗುವಂತ ವ್ಯಕ್ತಿತ್ವ ಪ್ರಾಪ್ತಿ ಮಾಡ್ಕೋತಾನ. ಅದನ್ನ ಮಹಾವೀರ್ ಭಗವಾನ್ ಹೇಳ್ಯಾರು. ಯಾರಲ್ಲಿ ವಿಶ್ವ ಮೈತ್ರಿ ಭಾವ ಇರ್ತದ ಅವರ ವಿಶ್ವ ಪ್ರಭು ಆಗ್ತಾರ. ಮಹಾವೀರ್ಗಳಿಗೆ ಮಹಾವೀರ್ ಭಗವಾನ್ ವಿಶ್ವಪ್ರಭು ಅಂತೀವಿ. ಬಸವಣ್ಣವ್ರಿಗೆ ಹಂಗ ವಿಶ್ವಗುರು ಅಂತ ಕರೀತಾರಲ್ಲ, ಹಂಗ ನಮ್ಮ ಧರ್ಮದಲ್ಲಿ ಮಹಾವೀರ ಭಗವಾನ್ರಿಗೊಂದು ಉಪಾಧಿ ಅದ ವಿಶ್ವಪ್ರಭು. ವಿಶ್ವಪ್ರಭು ಯಾಕೆ ಅನ್ಸ್ಕೊಂಡ್ರ ಅವ್ರು ಅಂತ ಕೇಳಿದ್ರ, ವಿಶ್ವದಾಗಿರ್ತಕ್ಕಂಥ ಎಲ್ಲಾ ಜೀವಿಗಳೊಳಗ ಪರಮಾತ್ಮ ಆಗುವಂತ ಶಕ್ತಿ ಐತಿ, ಆ ಎಲ್ಲಾ ಜೀವದ ಕಲ್ಯಾಣ ಆಗ್ಲಿ ಅಂತ ಅವ್ರ ಬಯಸಿದ್ರು. ಲೋಕದ ಕಲ್ಯಾಣಕ್ಕೆ ಉಪದೇಶ ಕೊಟ್ರು, ಸಮವಶರಣ ಮಾಧ್ಯಮದಿಂದ ದಿವ್ಯ ಧ್ವನಿ ಹೊಡಿಸಿರು. ಅನಾಂತೆ ಅವ್ರಿಗೆ ವಿಶ್ವ ಕಲ್ಯಾಣಕಾರಕ ವಿಶ್ವಪ್ರಭು ಅಂತಕ್ಕಂಥ ಉಪಾಧಿ ಬತ್ತು, ಜಗದ್ಗುರು ಅಂತಕ್ಕಂಥ ಉಪಾಧಿ ಬತ್ತು. ನಿಜವಾದ ಅರ್ಥದಾಗ ತೀರ್ಥಂಕರರಿಗೆ, ತೀರ್ಥಂಕರ್ ಅರಿಹಂತ ಪರಮೇಷ್ಠಿಗಳಿಗೆ ಜಗದ್ಗುರು ಅಂತಕ್ಕಂಥ ಉಪಾಧಿ ಅದ. ಶಾಸ್ತ್ರ ಬಹಳ ಸೂಕ್ಷ್ಮ ವರ್ಣನೆ ಮಾಡ್ಯಾರ. ಯಾಕೆ ಅವ್ರು ಜಗದ್ಗುರು ಅನ್ಸ್ಕೊಂಡ್ರು ಅಂತ ಕೇಳಿದ್ರ, ಊರ್ಧ ಲೋಕ, ಮಧ್ಯ ಲೋಕ, ಅಧೋ ಲೋಕ, ಮೂರೂ ಲೋಕದಾಗಿರ್ತಕ್ಕಂಥ ಎಲ್ಲಾ ಜೀವದ ಕಲ್ಯಾಣ ಬಯಸ್ತಕ್ಕಂಥ ತೀರ್ಥಂಕರರು ಜಗದ್ಗುರು ಅಂತಕ್ಕಂಥ ಉಪಾಧಿ ಪಡ್ಕೊಂಡ್ರು. ನಿಜವಾದ ಅರ್ಥದಾಗ ಅಂತ ಜಗದ್ಗುರು ಆರಾಧಕರು, ತೀರ್ಥಂಕರರ ಆರಾಧಕರು ಸ್ವತಃ ಆತ್ಮನನ್ನ ತೀರ್ಥ ಮಾಡ್ತಾರ, ಪವಿತ್ರ ಮಾಡ್ತಾರ, ಪರಮಾತ್ಮ ಆಗ್ತಾರ. ಅನಂತೆ ತೀರ್ಥಂಕರ ಪದದಾಗ ಮೊದಲು ತೀರ್ಥ ಐತಿ. ತ ಪ್ಲಸ್ ಇ ಪ್ಲಸ್ ರ ಪ್ಲಸ್ ಥ, ತೀರ್ಥ. ತ ಅಂದ್ರ ತನುವಾತ ವಲಯ, ಇ ಅಂದ್ರೆ ಈಶ್ವರತ್ವ, ರ ಅಂದ್ರ ರತ್ನತ್ರಯ, ಥ ಅಂದ್ರ ಪುರುಷಾರ್ಥ. ಈ ಆತ್ಮನಿಗೆ ಮೂರು ಲೋಕದ ನಾಥ, ತ್ರಿಲೋಕಿನಾಥ, ಈಶ್ವರ ಪರಮಾತ್ಮ ಆಗ್ಬೇಕಂದ್ರ ರತ್ನತ್ರಯ ನಿಧಿ ಪ್ರಾಪ್ತಿ ಮಾಡ್ಕೋಬೇಕು. ಆ ರತ್ನತ್ರಯ ನಿಧಿ ಪ್ರಾಪ್ತಿ ಮಾಡ್ಕೋಬೇಕಾರ ನಮ್ ಜೀವನದಾಗ ಪುರುಷಾರ್ಥ ಮಾಡ್ಬೇಕು. ಮೂರು ಮಂದಿ ಪುರುಷಾರ್ಥ ಮಾಡ್ರಣಂತೆ ಗುರು ಪೌರ್ಣಿಮಾ ದಿವಸ ದೀಕ್ಷಾ ಆಯ್ತು. ಆಚಾರ್ಯ ಶಾಂತಿ ಸಾಗರರ ಆಚಾರ್ಯ ಪದಾರೋಹಣದ ಶತಾಬ್ದಿ ವರ್ಷ ಇತ್ತು, ಎಲ್ಲರಿಗೂ ಸಿಗಂಗಿಲ್ಲ. ಅಂತ ದಿವಸ ದರ್ಶನ್ ಭೂಷಣ್ ಮತಿ ಮಾತಾಜಿ ದೀಕ್ಷಾ ತಗೊಂಡ್ರು. ಮತ್ ಯಾವ ದಿವಸ ಮಹಾವೀರ ಭಗವಾನ್ ಅಮಾವಾಸ್ಯೆ ದಿವಸ ಮೋಕ್ಷಕ್ಕೆ ಹೋದ್ರು, ಆ ದಿವಸ ದೇಹ ತ್ಯಾಗ ಮಾಡಿ ವಿದೇಶ ಕ್ಷೇತ್ರಕ್ಕೆ ಹೋಗುವಂತ ಪರಮ ಸೌಭಾಗ್ಯ ತಗೊಂಡ್ರು. ನಕ್ಕೋತ ಮಾತಾಡ್ಕೋತ, ಕಣ್ಣು ಚಲೋ, ಕಿವಿ ಚಲೋ, ಸ್ಮೃತಿ ಚಲೋ, ಮೂರು ಚಲೋ ಇದ್ ಯಾರು ಹೊಕ್ಕಾರ ಅವ್ರ ಮೂರು ಲೋಕದ ನಾಥ ಆಗ್ತಾರೋ, ರತ್ನತ್ರಯ ಪ್ರಾಪ್ತಿ ಮಾಡ್ಕೊಂತ ಯೋಗ್ಯತಾ ಆತ್ಮನೊಳಗಿರ್ತತಿ, ಅಂತವ್ರಿಗೆ ಆ ಭಾಗ್ಯ ಸಿಗ್ತೈತಿ ಅಂತ ಹೇಳಿ.
ಅದಕ್ಕೆ ಇವತ್ತ ಒಂಬತ್ತು ಲಕ್ಕಿ ನಂಬರು ಬರ್ತದ. ಈ ಗೋಶಾಲಾದಾಗ ಪ್ರಥಮ ಪ್ರವಚನ ಕೇಳುವಂತ ಪರಮ ಸೌಭಾಗ್ಯ ನಿಮಗೆ ಸಿಗಾಗ್ತದ. ಮುಂದೆ ಕೆಲವೊಂದು ವಾರದೊಳಗ ಅಂದ್ರೆ ಈಗ ಶಕ್ಯತು ಐದನೇ ತಾರೀಕ ಅಕಲಂಕ ಮಹಾರಾಜರದ ಮತ್ತು ಧರ್ಮಸೇನ್ ಮಹಾರಾಜರದ ಪುಣ್ಯತಿಥಿ ಅದ. ಜಲಮಂದಿರಕ್ಕೆ ಐತ್ಲ ಅಕಲಂಕ ಮಹಾರಾಜ ಗುಂಪ. ಆ ಪುಣ್ಯತಿಥಿ ನಿಮಿತ್ತ ಕೆಲವೊಂದು ದಿವಸ ನಿಮಗೆ ಮತ್ತೆ ವಾಪಸ್ ಸಾನ್ನಿಧ್ಯ ಸಿಗುವಂತ ಯೋಗ ಇರ್ಬೋದು. ಅದರ ನಂತರ ನಡು ಗ್ಯಾಪ್ ಐತೆ ಒಂದು ಸ್ವಲ್ಪ ಸಮಯ. ಯಾವ್ದಾ? ಜನವರಿ ಮೂವತ್ತೊಂದಕ್ಕ ವಿಶ್ವ ದಾಖಲೆ ಮಾಡಕ್ ಹೊಂಟದ ಕರ್ನಾಟಕ ರಾಜ್ಯ, ಕರ್ನಾಟಕ ಜೈನ ಸಮಾಜ ವಿಶ್ವ ದಾಖಲೆ ಮಾಡ್ತಕ್ಕಂಥ ಕನ್ನಡದಲ್ಲಿ ಜಿನ ಸಹಸ್ರನಾಮ ಸ್ತೋತ್ರದ ನಾಮಾವಳಿಯನ್ನ ಆರಾಸ್ತಕ್ಕಂಥ ಸಂಭವ್ಯ ಜೀವಂತ ಸಮವಸರದಲ್ಲಿ ಆ ಕಾರ್ಯ ಆಗೋದು. ಅದಕ್ಕೆ ನಾ ಅಡ್ವಾನ್ಸ್ ಸೂಚನಾ ಕೊಡ್ತೀನಿ. ಮನಿಗೆ ಮನಿಗೆ ತಮದಡ್ಡಿ ಇರ್ಬೋದು, ಹಳಿಗಿಳಿ ಇರ್ಬೋದು, ತೇರದಾಳ ಇರ್ಬೋದು, ಮಹೇಶ್ವಾಡಿಗೆ ಇರ್ಬೋದು, ರಬಕವಿ ಬನಹಟ್ಟಿ ಇರ್ಬೋದು, ಹನಗಂಡಿ ಇರ್ಬೋದು, ಆಸ್ಪಾಸ್ ಇರ್ತಕ್ಕಂಥ ಅಲಗೂರ್, ಮೈಗೂರ್, ಮುತ್ತೂರ್, ಜುಂಜುರ್ವಾಟ್ ಈ ಭಾಗದಾಗ ಶಿರಹಟ್ಟಿ ಎಷ್ಟು ಜೈನ್ ಸಮಾಜ ಪ್ರಮುಖ ಊರುಗಳದಾವು ಎಲ್ಲಾ ಊರ್ ಜನರಿಗೆ ಶ್ರಾವಕರ ಸಂಪರ್ಕ ಸಾಧಿಸಿ ಐತಿಹಾಸಿಕ ಎರಡ್ ಸಾವಿರದ ಒಂಬತ್ತರೊಳಗ ದಸಮಾ ಚಾತುರ್ಮಾಸ ಆಗಿತ್ತು ಕಿಲ್ಲಾ ಬಸ್ತಿ, ಕಮಲ್ ಬಸ್ತಿ, ಬೆಳಗಾವ್. ಅಲ್ಲಿ ಏನು ಚಂದನ ಬಾಲ ಸೀರಿಯಲ್ ಧಾರಾವಾಹಿ ಸಲುವಾಗಿ ಏನ್ ಸಮೋಶರಣ ತಯಾರಾಗಿತ್ತು. ಅದರ ನಂತರ ಕರ್ನಾಟಕ ಇತಿಹಾಸದಾಗ ಎರಡನೇ ಜೀವನ್ ಸಮೋಶರಣ ಮತ್ತು ಭದ್ರಗಿರಿಯಲ್ಲಿ ಜನವರಿ ಮೂವತ್ತೊಂದನೇ ತಾರೀಕು ರಚನೆ ಆಗುವಂತ ಪರಮ ಸೌಭಾಗ್ಯದ. ಅದ್ರಾಗ ಯಾರ್ಯಾರು ಅಡ್ಮಿಷನ್ ತಗೋತಿರ್ಲ ಗೊತ್ತೈತೆ ನಿಮಗೆ, ಅಲ್ಲಿ ಯಾರ್ಯಾರು ರಿಸರ್ವೇಶನ್ ಮಾಡ್ತೀರಿ ಶಂಬರ್ ಟಕ್ಕೆ ಮುಂದಿನ ಹೋದಾಗ ಸಾಕ್ಷಾತ್ ತೀರ್ಥಂಕರ ಸಮವಶರಣದ ಪ್ರವೇಶ ಮಾಡುವಂತ ಪರಮ ಸೌಭಾಗ್ಯ ಪ್ರಾಪ್ತ ಆಗ್ತದ. ಮತ್ ಯಾವ ಜೀವ ತೀರ್ಥಂಕರ ಸಮವಶರಣದ ಬರ್ತದ ಅದು ನಿಯಮದಿಂದ ಒಂದು ನೂರು ಟಕ್ಕೆ ಅಲ್ಲ ಸಾವಿರ ಟಕ್ಕೆ ಭವ್ಯಾತ್ಮ ಇರ್ತೈತೆ ಅಂತ ನಮ್ಮ ಶಾಸ್ತ್ರದಾಗ ತೀರ್ಥಂಕರಾದಿ ಶ್ರುತಕೇವಲಿ ಕೇವಲಿಗಳದ ಎಲ್ಲ ಹೇಳ್ಯಾರು. ಅಂತ ಭವ್ಯಾತ್ಮ ರೂಪಿ ಶಿಕ್ಕ ಮೋಕ್ಷ ಮಾರ್ಗಿ ಮುಮುಕ್ಷು ಆತ್ಮ ನಿಮ್ಮ ಆತ್ಮ ಆದಂದ್ರ ನೀವು ತಿಳ್ಕೋರಿ, ಇವತ್ತಿಲ್ಲ ನಾಳೆ ನಮ್ಮ ಆತ್ಮ ಮೋಕ್ಷಕ್ಕೆ ಹೋಗಾವದನು. ಆ ಯೋಗ್ಯತೆ ನಿಮ್ಮ ಆತ್ಮ ಹೋಗತಿ ಅಂತ. ಸುಟ್ಟು ಬೀಜ ನಾವಾಗೋದು ಬೇಡ, ದೂರಾನು ದೂರ ಭವ್ಯ ನಾವಾಗೋದು ಬೇಡ, ಭವ್ಯ ನಿಕಟ ಭವ್ಯ ಆಗುವಂತ ಯೋಗ್ಯತೆ ನಮ್ಮ ಆತ್ಮ ಪ್ರಾಪ್ತ ಆಗಲಿ ಈ ಭಾವನಾ ಮಾಡೋನು. ಆಚಾರ್ಯಗಳು ಬಹಳ ಚಂದ ವರ್ಣನೆ ಮಾಡ್ಯಾರು. ಭವ್ಯದಾಗ ಮತ್ ಭೇದ ಮಾಡ್ಯಾರು. ಅಭವ್ಯ ಇದ್ದದ್ದ ಅನಂತ ಕಾಲ ತಕ ಸಂಸಾರದಾಗ ಇರ್ತೈತಿ, ಅದಕ್ಕೆ ಮೋಕ್ಷನೇ ಇಲ್ಲ ಅಂತ ಅದಕ್ಕ ಅಭವ್ಯ ಅಂತ ಹೆಸರು ಕೊಟ್ಟಾರ. ತಿಳಿಯಾಕತೈತಿ ನಾ ಹೇಳಕತ್ತಿದ್ದ ಅಧ್ಯಾತ್ಮ? ಅಧ್ಯಾತ್ಮ ತಿಳಿಯತೈತಿ ನಿಮಗೆಲ್ಲರಿಗೂ? ಅಭವ್ಯ ಜೀವಿತ್ತಂದ್ರ ಅದು ಎಂದೂ ಗುರುಗಳು ನಂಬಂಗಿಲ್ಲ, ದಾನ ಕೊಡು ಭಾವ ಆಗಂಗಿಲ್ಲ, ಕ್ಷೇತ್ರಕ್ಕೆ ಹೋಗು ಭಾವ ಆಗಂಗಿಲ್ಲ, ಮಂದಿರಕ್ಕೆ ಹೋಗು ಭಾವ ಆಗಂಗಿಲ್ಲ, ಮುಸ್ರಿ ಕೈಲಿ ಕಾಗಿ ಸಹಿತ ಹೊಡ್ಯಂಗಿಲ್ಲ. ಐತ ನಿಮಗ? ಮುಸ್ರಿ ಕೈಲಿ ಕಾಗಿ ಹೊಡೆದ್ರ ನಾಲ್ಕು ಅಕ್ಕಿ ಕಾಗಳು ಹೋಗಿ ಬೀಳ್ತಾವ ಅನ್ನೋ ಕಂಜೂಸ್ ಮನುಷ್ಯ ಅದು. ನಮ್ಮ ಜಿನ್ನಪಾಲ್ ಪಾಟೀಲ್ ಇಂಥವೆಲ್ಲ ಬಡಂಗದ ಬೊಮ್ಮಕ್ಕಳ ಇದ್ದಂಗ ಭಾಳ ಉದಾಹರಣೆ. ಕಾಗಿ ಹಿಡ್ಯಾಕ ಹೋಗಿ ಕಾಗಿ ಹಿಡ್ಯಾಕಾಗಿ ಹಾ ಏನ್ ಮಾಡಿದ್ಗೋ ಹಾ ಎಟ್ಟು ಆಕೈತೆ ಅಂದ ಕಾಯಿ ಹಾರಿ ಹೋತ.
ಹಾ, ಹಂಗ ಈ ಜೀವ ಸಂಸಾರದಾಗ ಅನಾದಿ ಕಾಲದಿಂದ ಮಾಡ್ಕೋತ ಬಂದದ. ಏನೋ ಸುಕೃತ ಸಾಕ್ಷಯ ಪುಣ್ಯದ ಉದಯ ಇವತ್ತು ನಿಮ್ಮ ಆತ್ಮಾಂದ ಇಪ್ಪತ್ತೊಂದನೇ ಶತಮಾನದಾಗ ಐತಿ. ಅನಂತೆ ಇವತ್ತು ದೇವಶಾಸ್ತ್ರ ಗುರು ಮೇಲೆ ಶ್ರದ್ಧಾ, ಆಸ್ಥಾ, ಭಕ್ತಿ, ದಾನ್, ತ್ಯಾಗ ಮಾಡಂತ ಒಂದು ಭಾವ ನಿಮ್ಮ ಆತ್ಮಾಗ ಆಗಾಕತೈತಿ. ಇದ ಭಾವ ನಿಮ್ಮ ಆತ್ಮನ ಭವದಿಂದ ಮುಕ್ತ ಮಾಡಕ್ ನಿಮಿತ್ತ ಆಗಲಿ. ಈ ಒಂದು ಗೋಶಾಲಾದ ಪಾಸಿಟಿವ್ ಎನರ್ಜಿ ಭವಿಷ್ಯದ ಪ್ರಾಪ್ತ ಆಗಲಿ. ಭಕ್ತಿಯ ರಸಮಂಜರಿ ಮಾಧ್ಯಮದಿಂದ ಇಲ್ಲೆಲ್ಲ ತರಂಗಗಳು ಪಸರಿಸಲಿ. ಇಲ್ಲಿಂದ ಯ- ಕೆಲವೊಂದು ವಾರನೊಳಗನ ನಿಮ್ಮ ಆಯುರ್ವೇದ ಚಿಕಿತ್ಸಾಲಯ ನಿರ್ಮಾಣ ಆಗುದದ. ಅಲ್ಲಿ ಒಂದು ಕಾರ್ಯಕ್ರಮ ನಿಯೋಜನೆ ಆಗ್ತದ ನೋಡ್ರಿ. ನಿನ್ ರಾತ್ರಿ ನಂಗೆ ಗೊತ್ತೈತಿ, ಹನ್ನೆರಡುವರೆ ಒಂದ್ರ ತಕ ಕೆಲವೊಂದು ಶ್ರಾವಕರ ಕುಮಾರ್ಗಳು ಸೇವೆ ಮಾಡ್ಯಾರಂತ ಈ ಜಾಗದಾಗ ಕೂತ್ ನೀವು ವಾಣಿ ಕೇಳಾಕತ್ತೀರಿ. ನೀನ್ ಮಧ್ಯಾಹ್ನ ಇಲ್ಲಿ ಕುಂಡ್ರು ವ್ಯವಸ್ಥಾನ ಇದ್ದಿದ್ದಿಲ್ಲ, ಹಂಗೆ ವ್ಯವಸ್ಥೆ ಇತ್ತು. ಎಲ್ಲ ಕಲ್ಲ ಮಣ್ಣ ಎಲ್ಲ ಏನೇನೋ ಇತ್ತು. ಕರೆ ರಾತ್ರಿ ಹುಡುಗರು ನಾ ನಿನ್ ರಾತ್ರಿ ಎಂಟು ಗಂಟೆ ನಂತರ ಇಲ್ಲಿಂದ ನನ್ನ ಓದೋರ್ ಮ್ಯಾಲ ಅಲ್ಲಿವರೆಗೆ ನಾ ಇಲ್ಲೇ ಇದ್ನಿ. ನೋಡ್ರಿ, ವಿಚಾರ ಮಾಡ್ರಿ. ನಾಲ್ಕ ಜನ ಮಾಡ್ಲಿ, ಶಾಸ್ತ್ರ ಹೇಳ್ತದ, ಅಡಿಗೆ ಮಾಡೋರು ನಾಲ್ಕು ಮಂದಿ, ಉಣ್ಣವ್ರು ಹಜಾರ್ ಮಂದಿ. ಆ ನಾಲ್ಕು ಜನ ಮಾಡಿದ ಪಾಂಡವ್ರ ಅಂತ ಕೆಲಸ ಪಾಂಡವ್ರು ಹೆಂಗ್ ತದ್ಭವ ಮೋಕ್ಷ ಇದ್ರು ಹಂಗ ಭವ್ಯ ಜಿಗಿ ಸಿಗ್ತಿರ್ತೈತಿ. ಕೃತಕಾರಿತ ಅನುಮೋದಿತ. ನಾ ಇವತ್ತು ಹೆಚ್ಚು ನಿಮ್ಗೆ ಸಮಯ ಅದಕ್ಕೆ ಕೊಟ್ಟಿನ, ಯಾಕ ಮತ್ ನಿಮ್ ಮುಂದಿನ ರವಿವಾರ ಸಿಗ್ಬೋದು ನಾನು ಆಯು ಕರ್ಮ ಇತ್ತಂದ್ರ. ಕರೆ ಇವತ್ತೇನ್ ನೀವ ಕಳ್ಸ ಹಿಡಿದ್ರಿ, ಚಾತುರ್ಮಾಸ ಕಳ್ಸ ಒಂದೊಂದು ಕಳ್ಸೋದು ಒಂದ್ ಲಕ್ಷ ಎಂಟ್ ಸಾವಿರ, ಮುಕ್ಕಿ ಕಳ್ಸೋದು ಮೂರ್ ಲಕ್ಷ ಅರವತ್ ಸಾವಿರ, ಜೊತೆಗೆ ನಾಲ್ಕು ಲಕ್ಷ ಮೂರ್ ಲಕ್ಷ ಮೂರ್ ಲಕ್ಷ ಅರವತ್ ಸಾವಿರ ಒಂದ್ ಲಕ್ಷ ಎಂಟ್ ಸಾವಿರ ಪತ್ರ ಸಲುವಾಗಿ ಸಾಕಷ್ಟು ದಾನಿಗಳು ಮುಂದೆ ಬಂದ್ರ ತಿಳ್ಕೊಂಡ ಭದ್ರಗಿರಿ ಒಳಗ ಐದಾರು ವರ್ಷ ಆಗಲಾರ್ದಂತ ಡೆವಲಪ್ಮೆಂಟ್ ಮಾತ್ರ ನಾಲ್ಕು ತಿಂಗಳ ಒಳಗ ಆಗಾಯದ. ಅದು ನಿಮ್ಮಂತ ಭಕ್ತರ ಪ್ರಭಾವ, ನಿಮ್ಮ ದಾನಿಗೋದ ಪ್ರಭಾವ. ನಾ ಏನೂ ಮಾಡಕ್ ಸಾಧ್ಯ ಇಲ್ಲ. ಸೇವಾ ಮಾಡ್ತಕ್ಕಂಥ ಭಕ್ತರು ಕಲ್ಲು ಉಗಿದಿರ್ಬೋದು, ಸೇವಾ ಮಾಡೋದಿರ್ಬೋದು, ದಾನ ಕೊಡೋದಿರ್ಬೋದು, ಆಕಳು ಕೊಡಕ್ ಇನ್ನ ನಾನೇ ಏನಾಕತ್ತಾರು, ನಾನು ಸ್ವಲ್ಪ ತಡೆ ಹಿಡ್ದೇನಿ, ಇನ್ನೊಂದ್ ಸ್ವಲ್ಪ ಇಲ್ಲಿ ಕೆಲ್ಸಗಳು ಆಗ್ಬೇಕು, ಅದಾದ ನಂತರ ತರುಣು ಬಂದ್ ಅಸ್ತವ್ಯಸ್ತ ಆಗ್ಬಾರ್ದು. ಅವ್ರ ಮನ್ಯಾಗ ಹೆಂಗಿದ್ದಿಲ್ಲ ಅದಕ್ಕಿಂತ ಒಂದು ಗುಂಜಿಲಿ ಅವು ಸುಖಿ ಇರ್ಬೇಕು, ಅಂತ ವಾತಾವರಣ ಇಲ್ಲಿ ತಯಾರಾಗ್ಬೇಕು ಅಂದಾಗ ಅದಕ್ಕೆ ನಾವು ಅನುಕೂಲ ಕೊಂಡು ಈಗಾಗಲೇ ಬಹಳ ಸಾಕಷ್ಟು ಅನುಕೂಲ ವಾತಾವರಣ ನಿರ್ಮಾಣ ಆಗ್ಯದ. ತಳಗ ಸಾಧುಗಳು ಸಾಮಾಯಿಕ ಮಾಡ್ಬೇಕು ಅಂತ ಕುಟೀರ್ ಒಳಗ ನಮ್ಮ ಆಕಳುಗಳು ಸಾಧನ ಮಾಡಾಕತ್ತೇವ್, ಬದುಕಾಕತ್ತೇವ್ರ ಎಷ್ಟು ಪುಣ್ಯ ಇರ್ಬೇಕು ಹೇಳ್ರಿ, ವಿಚಾರ ಮಾಡ್ರಿ. ಎರಡೇ ದಿವ್ಸನ್ಯಾಗ ಹುಡುಗರು ಇದ್ನ ಎಲ್ಲ ಎಬಿಸ್ ನಿಲ್ಸ್ರಿ. ನಂತರ ಎಬಿಸಿ ಮ್ಯಾಲ ತುರ್ಕಾಗ್ಯಾರು, ಮ್ಯಾಲ ಒಂದ್ ಸ್ವಲ್ಪ ಗೋಲ್ ಮಾಡ್ತಂದ್ರ ಪಿಂಚಿ ಮಂದಿರ್ಗತೆನ ಕಾಣಾಕತೈತಿ ಆಕಾರ ಅದ ಅಂತ. ನೋಡೋರ್ಗೆ ಎರಡ್ ಕನ್ಸಲ್ಲ, ತುಳ್ದವ್ರಿಗೆ ಕಲ್ಲಿನೊಳಗ ಸಹಿತ ಭಗವಾನ್ ಕಾಣ್ತಾರು, ತೀಲಾರ್ದ್ರ ನಾಸ್ತಿಕರು. ನಮ್ಮ ಶಾಸ್ತ್ರ ಬಹಳ ಸೂಕ್ಷ್ಮದ, ಅನೇಕಾಂತ ಶಾದ್ವಾದ ಅಂತ. ಐತಂದ್ರ ಐತಿ, ಇಲ್ಲಂದ್ರೆ ಇಲ್ಲ. ಶಾದಸ್ತಿ ಶಾದ್ ನಾಸ್ತಿ. ಸಮ್ಯಕ್ ದೃಷ್ಟಿ ಜೀವ ವಿಶ್ವಾಸ ಇರ್ತೈತಿ, ಮಿಥ್ಯಾ ದೃಷ್ಟಿ ಜೀವ ಅದರ ಆತ್ಮ ಇನ್ನ ಅನಂತ ಕಾಲ ತಕ ಸಂಸಾರದ ತಿರುಗುದೈತಿ. ಅನಂತ ಅದಕ್ಕೆ ದೇವಶಾಸ್ತ್ರ ಗುರು ಮೇಲ, ದಾನ ಧರ್ಮದ ಮೇಲ, ಪುಣ್ಯ ಮಾಡೋರ್ ಮೇಲ ವಿಶ್ವಾಸ ಇಡಂಗಿಲ್ಲ. ಎದ್ರ ಬಿದ್ರ ದಾನತ್ತ ಬಸ್ತೆತ್ತ ಯಾವ ಏನ್ ಮಾಡಿ ಏನ್ ಸುರ್ಕೊಂಡಾನೋ ನಾ ನೋಡಿದಿವಳ, ಎಲ್ಲಾರು ಸತ್ತ ಹೋಗ್ಯಾರ, ಭೂಮಿ ತಲೆ ಮ್ಯಾಗ ಯಾರು ನಿಂತಿಲ್ಲ. ಹಿಂಗೆ ಎಷ್ಟೋ ಮಂದಿ ಮಾತಾಡ್ತಾರ, ಸತ್ತು ಹೋಗ್ಯಾರ ಕರೆ ಐತಿ, ನಾನು ಸಾಯೋದೇನಂದ್ರೆ ಶರೀರ, ನನ್ನ ಆತ್ಮಕ್ ಸಾವಿಲ್ಲ, ನೀವು ಒಂದು ಸಾಯೋರ್ದರಿ ಕರೆ ಹಿಂಗ ಸಾಯ್ರಿ, ಸತ್ತ ನಂತರ ನಾಲ್ಕು ಮಂದಿ ಬಾಯಾಗ ಜೀವನ್ ತುಳಿಬೇಕು. ಯಾನಪ್ಪ ಧರ್ಮಾತ್ಮ ಇದ್ದ, ಧರ್ಮಾತ್ಮ ಜೀವಕ್ಕೆ ಮಂಗಲ್ ಮರಣ ಆಯ್ತು ಅಂತ ನಾಲ್ಕು ಮಂದಿ ಬಾಯಾಗ ಉಳಿಬೇಕು. ನಮ್ಮ ಮರಣ ಮಂಗಲ ಆಗ್ಬೇಕು, ಮುಂದಿನ ಗತಿ ಪರಮ ಗತಿ ಆಗ್ಬೇಕು, ಸದ್ಗತಿ ಆಗ್ಬೇಕು ಅಂತ ಭಾವ ಇಟ್ಕೊಂಡ ಮಾತಾಜಿ ಹಂಗ ಮರಣ ಆತಂದ್ರ ಮನುಷ್ಯ ಭಾವ ಹುಟ್ಟಿ ಸಾರ್ಥಕ ಆತು. ಆ ಭಾವನಾ ಬೇಕು. ಸಾಯಾಗ ನೋಡ್ರಿ ನೀವು ಬರಾಗ ಎಲ್ಲಾರ ಒಂದ್ ನೂರು ರೂಪಾಯಿ ಕಿಶಾಂದ್ ಬಿತ್ತಂದ್ರ ಪರ್ಸ್ದಂದ ಎಷ್ಟ್ ಹಣ ಹಾಸ್ತೀರಿ, ಎಷ್ಟ್ ಹಣ ಹಾಸ್ತೀರಿ ಜಿನ್ಪಾಲ? ಶಂಬರ್ ರೂಪಾಯಿ ಕಳಿತು. ಅಕ್ಷಯ ಎಲ್ಲಿ ಬಿತ್ತು ನೋಡು, ಗಾಡಿ ಹೊಳ್ಳಿ ಒಯ್ನು ನೋಡು, ಅದಾಗ ಎಲ್ಲಿ ಬಿತ್ತು ನೋಡು, ಎಷ್ಟ್ ಕಾಳಜಿ ಹತ್ತತಿ. ಅದ ಒಂದ್ ಸಾವಿರ ಎಂಟು ರೂಪಾಯಿ ದಾನ ಕೊಡ್ತಂದ್ರ ಆತ್ಮ ತೃಪ್ತಿ ಆಕತಿ. ನಾ ದಾನ ಮಾಡ್ಲಾರ ಅಂತ ಈ ಪ್ರಪಂಚದಾಗ ಒಟ್ಟು ಸುಖ ಪಡೋರು ಯಾರಿದ್ರ ಅವ್ರು ಜೈನ ಧರ್ಮೀಯರು ಇರ್ತಾರ. ಕೊಡೋದ್ರಾಗ ಆನಂದ ತಗೋತಾರ, ದಾನ ಮಾಡೋದ್ರ ಆನಂದ ತಗೋತಾರ. ಅದು ಭವ್ಯಾತ್ಮ ಜೀವನ ಲಕ್ಷಣ. ಮತ್ತ ತ್ಯಾಗ ಮಾಡೋದ್ರಾಗ ಯಾರ ಆನಂದ ತಗೋತಾರ ಅವ್ರು ಬಾವುಲಿಂಗಿ ಮುನಿಯಾಗಿರ್ತಾರ, ಭವದಿಂದ ಮುಕ್ತ ಆಗ್ತಕ್ಕಂತ ವ್ಯಕ್ತಿತ್ವ ಪಡ್ಕೊಂಡಿರ್ತಾರ. ಅದಕ್ಕ ಮಾತಾಜಿ ಅವರಿಗೆ ತಾಯವ್ವ ಜಿ ಮೊದ್ಲಿಂದನ ಹಠಾನ ಬಿಡ್ಬೇಕು ಬಿಡ್ಬೇಕು, ಅವ್ರು ಬರೋದಿಲ್ಲ ಅನ್ನೋದು ಭಾಳ ತ್ರಾಸ ಮಾಡ್ಕೋತೀರಿ. ಶಿಖರ್ಜಿಗೆ ಹೋದಾಗ ಮನ್ಯಾನವ್ರು ಹೇಳ್ತಿದ್ರು ನಂಗೆ, ಎಲ್ಲಾ ಪ್ರಸಾಸ್ರಿ ಅವ್ರು ಹಾದ್ರಿ ನಾ ಯಾವಾಗ ಬರ್ತಾರೋ ನಂದು ಹೆಂಗ ಆಗುದಾ, ಅವ್ನು ಶೇಗುನ್ಸಿ ಅವ್ನು ಡಾಕ್ಟರ್ ಬರ್ತಿದ್, ಡಾಕ್ಟರ್ ಹೇಳಿ ಇಟ್ಟಿಳುತ್ತೆ ತಾಯವ್ವಜ್ಜಿ ನನಗ ಏನ್ ಆಗ್ಬಾರ್ದು, ಅವ್ರು ಬರೋ ತಕನ ಬದುಕ್ಬೇಕು, ಹಂಗ ಏನಾರ ಕೊಡ್ರಿ, ಒಟ್ಟ ಅವ್ರು ಬರೋ ತಕ ನನ್ನ ಜೀವ ಹೆಂಗಾರ ಉಳ್ಸೋಪ, ನಿನ್ನ ಕಾಲ್ ಬೀಳ್ತ ನನ್ ನೋಡ್ರಿ ಎಂತ ಮಾತಾಜಿ, ಡಾಕ್ಟರ್ ಕಾಲ್ ಬಿದ್ಲತ್ತ ಹೆಂಗಾರ ಮಾಡಿ ನಾನು ಬದುಕ್ಸು, ಅವ್ರು ಬರಂತ ನಾ ದೀಕ್ಷಾ ತಗೊಂಡ ಸಲ್ಯಾಕನ ತಗೊಂಡ ನಾ ಸಮಾಧಿ ಮಾಡ್ಕೋತ ಅಂದಿಲ್ಲ ಅಂದ ಸಾಶಿಲ. ಯಾಕೆ ಸಾಸು ಹಿಂದ್ ಪುಣ್ಯತ್ತು ಜೋರ ಅಂತ ಯಾಕೆ ಅಂದ್ಕೊಂಡದ ಆತ, ಹಂಗ ನಿಮ್ಮದು ಅಂದ್ಕೊಂಡದ ಆಗ್ಬೇಕು. ಯಾರ್ಯಾರಿಗೆ ಅನಿಸ್ತೈತಿ ಕೈ ಎತ್ರಿ. ನನಗೂ ಅನ್ಸತೈತಿಲ್ಲ, ನನಗೂ ಅನ್ಸತಿದ್ನೆಲ್ಲ ಹುಚ್ಚರಂಗ್ ಮಾಡಾಕತ್ತಿ ನಿಮ್ ಪ್ರೇರಣೆ ಕೊಟ್ಟ ಮತ್ನ. ಹಾ ನನಗೂ ಅನ್ಸತೈತಿ ಧರ್ಮ ಉಳಿಬೇಕು, ಸಂಸ್ಕೃತಿ ಉಳಿಬೇಕು. ಅದ್ರಾಗ ಈ ಭಾಗದಾಗೆಲ್ಲ ಕೃಷ್ಣಾ ನದಿ ದಡದಾಗ ಜೈನ್ರ ನೀವು ಮನಿಗೆ ಒಂದು ಆಕಳ ಮಾಡ್ರಿ, ಆಕಳದಿಂದ ಉತ್ಪನ್ನ ಆಗ್ತಕ್ಕಂತ ಪಂಚಗವ್ಯಗಳನ್ನ ನಿಮ್ ಶೇಂದ್ರಿ ಕೆಲ್ಸಕ್ಕೆ ಉಪಯೋಗ ಮಾಡ್ರಿ ಅಂದ್ರ ನೀವು ಬದುಕ್ತೀರಿ, ಪ್ರಪಂಚ ಬದುಕ್ತದ. ಮಹಾವೀರ್ ಭಗವಾನ್ ಅನುಯಾಯಿ ಆಗ್ತೀರಿ, ಆದ್ನಾಥ್ ಭಗವಾನ್ರ ಅನುಯಾಯಿ ಆಗ್ತೀರಿ. ಭಕ್ತ ಒಂದು ಕಾಯಿ ಏರ್ಸಿ ಉದಕ ಚಂದನ ಅಂದ ಸ್ವ ಅಂದ್ರ ಮೋಕ್ಷ ಸಿಗಂಗಿಲ್ಲ. ಆದ್ನಾಥ್ ಭಗವಾನ್ ಹೇಳ್ಯಾರು, ಕೃಷಿಕರೋ ಯಾ ಋಷಿ ಬನೋ, ನಿಂಗೆ ಸಾಧು ಆಗಾಕೈತ್ರ ಆಗ, ಸಾಧು ಆಗು ಯೋಗ್ಯತೆ ಇರ್ಲಿಕ್ಕಂದ್ರ ಕೃಷಿಯರೇ ಮಾಡಂತ ಆದ್ನಾಥ್ ಭಗವಾನ್ ಹೇಳ್ಯಾರು. ಕೃಷಿಕರಿಗೆ ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದ ಆದಿನಾಥ್ ಭಗವಾನ್ರದ. ಆದಿನಾಥ್ ಭಗವಾನ್ ಹೇಳಿದ ಕೆಲ್ಸನ ನಾ ಪ್ರೇರಣಾ ಕೊಟ್ಟು ನಿಮ್ ಕೈಲಿ ಮಾಡ್ಸಾಕತ್ತೀನಿ. ನಿನ್ನ ಇಲ್ಲಿ ಮನೆ ಕನೇರಿ ಅಜ್ಜ ಮಾತಾಡ್ರಿ ನನ್ ಜೊತೆ, ನಮ್ಮ ಭುವನ್ ಭಯ್ಯ ಬಂದಿದ್ದ, ಫೋನ್ ಹಚ್ಚಿದ್ರು, ಅವ್ರದ್ದು ಮಾತಾಡ್ರು. ಭದ್ರಗಿರಿಯಾಗ ಗೋಶಾಲ ತೆಗೆದ ಅನ್ಪಡಿಗೆ ಎಷ್ಟು ಖುಷಿ ಆದ್ರಂದ್ರ, ಇಲ್ರಿ ನಿಮ್ಮಂತ ಗುರುಗಳು ಮಾಡಾಕತ್ತಾರ ಅಂದ್ರೆ ನಾವ್ ಮೆಚ್ಚಬೇಕು, ನಿಮ್ಮ ಆಶೀರ್ವಾದ ಇರ್ಲಿ, ಇನ್ನೂ ನಾವ್ ಹೆಚ್ಚಿನ ಶಕ್ತಿ ಬರ್ಲಿ ಅಂತ ನಾ ಹೇಳಿ ಒಂದು ಕಾರ್ಯಕ್ರಮ ಇಟ್ಕೋತೀವಿ. ಬರಕ್ರೆ ರೀ, ನಮ್ಮ ಭಾಗದ ಜನರಿಗೆ ಕೃಷಿ ಬದ್ದಲ್ಲಿ ಒಂದ್ ಸ್ವಲ್ಪ ಮಧ್ಯ ಮಾಹಿತಿ ಕೊಟ್ಟ ಅಭಿವೃದ್ಧಿ ಆಗುವಂತ ಕೆಲಸ ಮಾಡೋನು. ಯಾಕಂದ್ರೆ ನೀವ್ ಎಟ್ಟ ಶ್ರೀಮಂತ ಆಗ್ತೀರಿ, ಎದರಿಂದ? ಆರೋಗ್ಯದಿಂದ.
ಸಂಪತ್ತಿಯಿಂದ ಅಷ್ಟು ಜೈನ್ ಧರ್ಮ ಶ್ರೀಮಂತ ಆಗ್ತದ, ಭಾರತ ಶ್ರೀಮಂತ ಆಗ್ತದ. ಅಖಂಡ ಭಾರತದೊಳಗ ಇಪ್ಪತ್ನಾಲ್ಕು ಪರ್ಸೆಂಟೇಜ್ ಇನ್ಕಮ್ ಟ್ಯಾಕ್ಸ್ ತುಂಬುವಂತ ಸಮಾಜ ಯಾವ್ದಾರ ಇದ್ರ ಅದು ಜೈನ ಸಮಾಜ ಅಂತ ಸರ್ಕಾರ ಸಹಿತ ಒಪ್ಕೊಂಡದ. ಅಂತ ಶ್ರೇಷ್ಠ ಧರ್ಮದನ್ನ ಇವತ್ತೆಲ್ಲ ಜನ್ಮ ತಗೊಂಡಿವಿ. ಅಂತ ಧರ್ಮದಾಗ ಇನ್ನೂ ನಾವು ಧನ ತ್ರಯೋದಶಿ ಮಾತಾಜಿಯವರು ಸಂಪತ್ತಿ ಎಲ್ಲ ತ್ಯಾಗ ಮಾಡಿ ದೀಕ್ಷಾ ತಗೊಂಡ್ರು. ಆ ದಿವಸ ಧ್ಯಾನ ತ್ರಯೋದಶಿ ಮಹಾವೀರ್ ಭಗವಾನ್ ಯೋಗ ನಿರೋಧ ಮಾಡಿ ಸಮೋಶರನೆಲ್ಲ ಬಿಟ್ರು, ಆತ್ಮನೊಳಗ ಲೀನಾದ್ರು. ಮಾತಾಜಿ ಹೇಳಿನ, ಮಾತಾಜಿ ನಮ್ಮ ಅವಗತ್ಯದವ್ರು ಕೇಳ್ರಿ, ಇವತ್ತ ಧ್ಯಾನ ತ್ರಯೋದಶಿ ಮಹಾವೀರ್ ಭಗವಾನ್ ಸಮೋಶರಣ ಬಿಟ್ಟು ಆತ್ಮನ ಕೂತ್ರಿ. ಹಂಗ ನೀವು ಹಿಂದೆ ಯಮಸಲ್ಲೇಖನ ತಗೊಳಕತ್ತೀರಿ. ಅಮಾವಾಸ್ಯೆ ಬಂದ ಸನೇ ಮಹಾವೀರ್ ಭಗವಾನ್ ಮೋಕ್ಷ ಹೋಗ್ಯಾರ್, ನೀವು ತಯಾರಿ ಮಾಡುದ. ನೀವ್ ಹೆಂಗ್ ಮಾಡ್ತೀರಿ? ಪಂಚಿಂ ಬಂದ ಸನೇಕ ಉಂಡಿ ಕಟ್ಟ ನೀಲವ್ವ ಇದನ್ನ ಮಾಡಿದ್ರ ಅನಾದಿ ಕಾಲದಿಂದ ಸಂತಿ ನೀವ. ಕರೆ ದರ್ಶನ್ ಭೂಷಣ್ ಮತಿ ಮಾತಾಜಿ ನಾ ಹೇಳಿ, ಮಾತಾಜಿ ಧ್ಯಾನ ತ್ರಯೋದಶಿ ಮಹಾವೀರ ಭಗವಾನ್ ಇವತ್ತು ಯೋಗ ನಿರೋಧ ಮಾಡಿ ಆತ್ಮನೊಳಗ ಲೀನಾದ್ರು ನಾಲ್ಕು ಅಗಾತಿ ಕರ್ಮ ನಾಶ ಮಾಡೋ ಪುರುಷಾರ್ಥ ಮಾಡಕತ್ತಾರೋ. ಅಮಾವಾಸ್ಯೆಗೆ ಬಂದತಿ, ಅವ್ರ ಮೋಕ್ಷವಾದ ದಿವಸತಿ. ನೀವು ಜಾಗೃತಿರ್, ಎಚ್ಚರೀರ್, ಮನ್ಕೋಬ್ಯಾರ್ರಿ. ಅನಾದಿ ಕಾಲದಿಂದ ನಿದ್ರಾ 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 ಪ್ರಚಲ ಪ್ರಚಲ ಸ್ನಾನ ವೃದ್ಧಿ ಕರ್ಮ ಉದಯದಿಂದ ಜೀವ ತನ್ನ ಆತ್ಮನ ಪತನ ಮಾಡ್ಕೊಂಡದ. ಅಂತಿಮ ಸಮಯದಾಗ ಯಾವ ಜೀವ ಜಾಗೃತ ಅವಸ್ಥೆದಾಗ ಪಂಚ ಪರಮೇಷ್ಠಿ ಧ್ಯಾನದಾಗ ಆತ್ಮ ಧ್ಯಾನದಾಗ ತೊಡಗ್ಯದ, ಆ ಜೀವ ಮರಣ ಮಂಗಲ ಮರಣ ಮಾಡ್ಕೊಂಡ ಉತ್ತಮ ಗತಿ ಸದ್ಗತಿಗೆ ಹೋಗ್ಯದ. ಅಂತ ಕಾರ್ಯ ನೀವು ಮಾಡ್ರಿ ಅಂತ ಪ್ರೇರಣಾ ಕೊಡಂತೆ ಮಾತಾಜಿ ಹೂ ಅಂತಿರು. ರತ್ನತ್ರ ಚಲೋ ಐತೇನ್ ಕೇಳ್ಪೇಟಿಗೆ ಚಲೋ ಐತ್ರಿ ಅಂತ ಆಕ್ಷನ್ ಮಾಡ್ತಿದ್ರು. ಅವ್ರದೊಂದು ಮುದ್ರಾ ಇದು. ನಿಮಗೂ ಚಾನ ವಾಟತೇನಂತೆ, ಹಾ ಹಬ್ಬ ನಿಮಗೂ. ಮಾತಾಜಿಗಳು ಅಂತಿಮ ಸಮಯ ತಕ್ಕ ಇದೊಂದು ಮುದ್ರಾ ಎಲ್ಲಾರ್ಗು ಆಶೀರ್ವಾದ ಮಾಡ್ರಿ. ಕಾಯಂ ಬಟ್ನ್ಯಾಗ ಬಟ್ ಹಾಕಿ ಬಟ್ ಬಿಚ್ಚಬಾರ್ದತ್ತ ಕೈ ಮುಗಿ ಮುದ್ರಾ. ಮತ್ತೆ ಯಾರನ್ನ ಸೂಚನಾ ಕೊಟ್ಟಂದ್ರ ಆಶೀರ್ವಾದ ಮುದ್ರಾ. ಇನ್ನೊಂದ ರತ್ನತ್ರ ಚಲೋ ಐತಿ. ಈ ಮೂರು ಈ ಮೂರು ಮುದ್ರಾ ದಿವಸ ನನ್ನ ಧ್ಯಾನದ ಸಹಿತ ಬರ್ತಾವ ಮಾತಾಜಿಗಳು. ಅಂತ ಮುದ್ರಾ ಜಗತ್ತಿಗೆ ಕೊಟ್ಟು ಹೋದ್ರು. ಈ ಮಾತಾಜಿಗೂ ಬೇದ್ನ ಮನ್ ಚಾರಿತ್ರ್ಯ ಭೂಷಣ್ ಮತ್ತಿಗೆ ರತ್ನ ಚಲೋ ಐತ್ರಿ, ಹ್ಞೂ ರೀ ಹಿಂಗ್ ಮಾಡ್ತಾಳ ಆಕಿ. ಏ ನೀನು ಅಂಟ ದೊಡ್ಡ ಮಾತಾಜಿ ಸಮಾಧಿ ಮಾಡಿ ಕಲೀರಿ ಗುರುಗಳಿಗೆ ಹಿಂಗ ಅಂತ ಹೇಳುದು, ಹಿಂಗಲ್ಲ ಉಲ್ಟಾ ಆಶೀರ್ವಾದ ಮಾಡಿದಂಗ ಆಕತ್ ಗುರುಗಳಿಗೆ. ರತ್ನ ಚಲೋ ಐತ್ರಿ, ಹ್ಞೂ ರೀ ಅಂತ ಹಿಂಗತ್ತೀರಿ ಇವ್ರು. ನಾ ಯಾರನ್ನ ಉದಾಹರಣೆ ಕೊಟ್ನಿ? ನಾ ಹೇಳಿದ್ರ ಮನ್ಯಾಗ ಹೇಳ್ತಾರೆ, ಏ ಅಣ್ಣನ್ ನೋಡಿ ಕಲಿ ಒಂಟ ಅಂತಿರ್ಲೇನು ಹಿರಿಯರ. ಮನ್ಯಾಗ ದೊಡ್ಡವನ್ ಕಲಿಸಿ ಮಕ್ಕಳ ಹಿಂದಿನ ಸಂಸ್ಕಾರ ಕೊಡ್ತೀರಿ, ಅಣ್ಣನ್ ನೋಡ್ರಿ ಕಲೀರಿ ಅಂತ. ಹಂಗ ನಮ್ಮ ಮಾತಾಜಿ ಹೇಳಿ, ನಿಮ್ಮ ಅಕ್ಕ ದರ್ಶನ್ ಭೂಷಣ್ ಮತಿ ನೋಡಿ ಕಲೀರಿ, ಹಿಂಗ್ ಹೇಳ್ಬೇಕು ಚಲೋ ಐತ್ರಿ ಅಂತ. ಮೂರು ಮುದ್ರಾ, ಒಂದು ನಮನ ಮುದ್ರಾ, ಒಂದು ಚಲೋ ಮುದ್ರಾ, ಇನ್ನೊಂದ ಎಡ್ಡು ಕೈ ಎತ್ತಿ ಎಲ್ಲಾರ್ದು ಕಲ್ಯಾಣ ಆಗ್ಲಿ ಅನ್ನೋ ಮುದ್ರಾ. ಸ್ವತಃದಂತೂ ಕಲ್ಯಾಣ ಮಾಡ್ಕೊಳಕತ್ತಾರು, ಎಲ್ಲಾರ್ದು ಕಲ್ಯಾಣ ಆಗ್ಲಿ ಅಂತ. ಅಟ್ಟಾಗಿ ಮತ್ ನಾನು ಕೇಳೋರು ನಿಮ್ಮದ್ ಹೆಂಗೈತ್ರಿ ಅಂತ ಹೇಳಿ ಎಟ್ಟು ಕಾಳಜಿ ಬಾಬಾ. ಅವ್ರ ಕಾಳಜಿ ಮಾಡಿ ಅವ್ರು ಚಲೋ ಸಮಾನ ನಾ ಹಗಲು ಚಿಂತೆ ಚಿಂತನೆ ಮಾಡ್ರ ಕಡೆಗೆ ನನ್ನ ಕೇಳೋರು ನಿಮ್ದು ಹೆಂಗೈತ್ರಿ, ಮತ್ ನಿಮ್ಮನ್ನಂತೂ ಕಾಯಂ ಬೇದಾರ ಅವ್ರು, ನಿಮ್ ಮಾಡಾಕೂ ಬರಂಗಿಲ್ಲ, ಅವ್ರು ತಗೊಳಕ್ಕೂ ಬರಂಗಿಲ್ಲ. ಹೆಂಗ ಮಾಡಿ ಹಾಕೋದು? ನಾವು ಮಾಡ್ತಿದ್ವಿ ಮೊದಲು, ಅವ್ರ ಹಾಲು ತಗೋತಾರ, ಹೊರಸಲ್ ತಕ ಹಾಲು ಬರಿತಿದ್ದು, ಹರಿತಿದ್ದು ಹಾಲು ಇಟ್ಟಿಟ್ಟು ತಗೋತಾರೆ, ಇಟ್ಟಿಟ್ಟು ಕೊಡ್ತಾರೆ, ಇಟ್ಟಿಟ್ಟು. ಅಂದ್ರೆ ಎಷ್ಟು ಕಾಳಜಿ ನೋಡ್ರಿ ಅವ್ರದ. ಗುರುಗಳ ಆಹಾರ ನಿರಂತರ ಆಗ್ಬೇಕು, ಅವ್ರ ಸಾಧನಾ ಚಲೋ ಆಗ್ಬೇಕು, ಅವ್ರ ಸಾಧನಾದಿಂದ ಸಾಧ್ಯ ಪ್ರಾಪ್ತಿ ಆಗ್ಬೇಕಂತಕ್ಕಂಥ ಭಾವನಾ ಅದಲ್ಲ, ಅದ ಆತ್ಮನನ್ನ ಭವದಿಂದ ಮುಕ್ತ ಮಾಡ್ತದೆ. ಅಂತ ಪಾಸಿಟಿವ್ ಎನರ್ಜಿ ಭದ್ರಗಿರಿಯಾಗಂತೂ ಎರಡ್ ಸಾವಿರದ ಮೂರ್ನೂರು ವರ್ಷ ಹಿಂದಿಂದ ಐತೆ, ಅದ್ನ್ಯಾರು ಅಳ್ಸಕ್ ಸಾಧ್ಯ ಇಲ್ಲ. ಅದರ ಮತ್ತಟ್ಟು ತುಪ್ಪ ಹಾಕಿ ನಿರಂತರ ದೀಪ ಬೆಳಗುವಂತ ಕಾರ್ಯ ದೀಪಾವಳಿ ದಿವಸ ನಮ್ಮ ದರ್ಶನ್ ಭೂಷಣಮತಿ ಮಾತಾಜಿ ಮಾಡಿ ತಮ್ಮ ಕಲ್ಯಾಣ ಜೊತೆಗೆ ಸಮಾಜಕ್ಕೊಂದು ಒಳ್ಳೆಯ ಸಂದೇಶವನ್ನು ಕೊಟ್ಟು ಹೋದ್ರು. ಅಂತ ಮಾತಾಜಿಯವರ ಆಚರಣೆ, ಅವರ ಗುಣಾನುರಾಗ ನಿಮ್ಮಲ್ಲಿ ಬರ್ಲಿ. ಈಗ ಎರಡು ನಿಮಿಷ ಒಂದು ಭಕ್ತಿ ಅಂದ ಐದು ನಿಮಿಷ ಮುಗಿಸ್ತೀನಿ, ನಂಗೆ ಗೊತ್ತಾಗೈತಿ ನೀವು ಈ ಕಡೆ ಲಕ್ಷ್ಯ ಇಲ್ಲ. ಹಾ, ಓಂ ನಮಃ.